ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ನಮ್ಮ Agri Startup YouTube ಚಾನಲ್ಗೆ ಸ್ವಾಗತ. ನಾವು ಇಂದಿನ ಕೃಷಿಯಲ್ಲಿ ಎದುರಿಸುತ್ತಿರುವ ಅತಿ ದೊಡ್ಡ ಸವಾಲು ಅಂತಂದ್ರೆ ಮಣ್ಣಿನ ಸತ್ವ ಕಡಿಮೆಯಾಗುತ್ತಿರುವುದು, ರಾಸಾಯನಿಕಗಳ ಹೆಚ್ಚಳ ಮತ್ತು ರೋಗ ಕೀಟಗಳ ಕಾಟದಿಂದ. ಆದರೆ ನಮ್ಮ ಪೂರ್ವಜರು ಈ ಎಲ್ಲ ಸಮಸ್ಯೆಗಳಿಗೆ ಕಡಿಮೆ ಖರ್ಚಿನಲ್ಲಿ ಪರಿಸರ ಸ್ನೇಹಿಯಾಗಿ ಒಂದು ಪರಿಹಾರವನ್ನು ಕಂಡುಕೊಂಡಿದ್ದರು. ಅದು ಏನಪ್ಪ ಅಂತಂದ್ರೆ ಗೋಮೂತ್ರ ಸಿಂಪಡಣೆ. ಪ್ರಕೃತಿಯ ವರ ಮತ್ತು ರೈತನ ಮಿತ್ರ ಈ ಅಮೂಲ್ಯ ಸಂಪನ್ಮೂಲವನ್ನು ನಾವು ವೈಜ್ಞಾನಿಕವಾಗಿ ಪರಿಣಾಮಕಾರಿಯಾಗಿ ಹೇಗೆ ಬಳಸಿಕೊಳ್ಳಬಹುದು ಎಂಬುದನ್ನು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ಹೇಳ್ತಾ ಇದ್ದೇನೆ. ಇಂದಿನ ಆಧುನಿಕ ಕೃಷಿ ಪದ್ಧತಿಯು ಹೆಚ್ಚಾಗಿ ರಾಸಾಯನಿಕ ಗೊಬ್ಬರಗಳು ಮತ್ತು ಕೀಟನಾಶಕಗಳ ಮೇಲೆ ಅವಲಂಬಿತವಾಗಿದೆ. ಇದರ ಪರಿಣಾಮವಾಗಿ ಮಣ್ಣಿನ ಫಲವತ್ತತೆ ಕುಂದುತ್ತಿದೆ, ಪರಿಸರ ಮಾಲಿನ್ಯ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಇದೆ ಮತ್ತು ಉತ್ಪಾದನೆಯ ವೆಚ್ಚ ದಿನದಿಂದ ದಿನಕ್ಕೆ ಗಗನಕ್ಕೇರ್ತಾ ಇದೆ. ಇಂತಹ ಸವಾಲಿನ ಸಂದರ್ಭದಲ್ಲಿ ನಮ್ಮ ಪೂರ್ವಜರು ಶತಮಾನಗಳಿಂದಲೂ ಬಳಸುತ್ತಿದ್ದ ಒಂದು ಸರಳ, ಸುಲಭವಾಗಿ ಲಭ್ಯವಿರುವ ಮತ್ತು ಅತ್ಯಂತ ಪರಿಣಾಮಕಾರಿಯಾದಂಥ ಸಾವಯವ ಸಂಪನ್ಮೂಲದ ಕಡೆಗೆ ವಿಶ್ವವೇ ಮತ್ತೆ ಎದುರು ನೋಡುತ್ತಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಗೋವು ಒಂದು ಪ್ರಾಣಿಯಲ್ಲ, ಅದೊಂದು ಪೂಜನೀಯ ಶಕ್ತಿ. ಹಸುವಿನ ಹಾಲು, ಸೆಗಣಿ, ತುಪ್ಪ ಮತ್ತು ಗೋಮೂತ್ರ ಇವು ಕೃಷಿ ಮತ್ತು ಔಷಧ ಕ್ಷೇತ್ರದಲ್ಲಿ ಅಮೂಲ್ಯ ಸ್ಥಾನವನ್ನು ಪಡೆದಿವೆ. ಕೃಷಿ ವಿಜ್ಞಾನ ಮತ್ತು ಆಧುನಿಕ ಸಂಶೋಧನೆಗಳು ಗೋಮೂತ್ರವು ಮಣ್ಣಿನ ಆರೋಗ್ಯ ಮತ್ತು ಬೆಳೆಯ ರಕ್ಷಣೆ ಮತ್ತು ಇಳುವರಿಯ ಹೆಚ್ಚಳಕ್ಕೆ ಹೇಗೆ ಸಹಾಯ ಮಾಡುತ್ತವೆ ಎಂಬುದನ್ನು ದೃಢಪಡಿಸಿವೆ. ಗೋಮೂತ್ರವು ಪೋಷಕಾಂಶಗಳು, ಹಾರ್ಮೋನುಗಳು ಮತ್ತು ರೋಗ ನಿರೋಧಕ ಅಂಶಗಳ ಒಂದು ಅದ್ಭುತ ಮಿಶ್ರಣವಾಗಿದೆ. ಗೋಮೂತ್ರದಲ್ಲಿ ಪ್ರಮುಖ ಪೋಷಕಾಂಶಗಳು ಯಾವುವು ಅಂತಂದ್ರೆ, ಗೋಮೂತ್ರವು ಸಾರಜನಕ, ರಂಜಕ, ಪೊಟ್ಯಾಸಿಯಮ್ ಮತ್ತು ಸಲ್ಫರ್ನಂತಹ ಪ್ರಮುಖ ಪೋಷಕಾಂಶಗಳನ್ನು ಹೊಂದಿದೆ. ಸಾರಜನಕವು ಬೆಳೆಯ ಬೆಳವಣಿಗೆಗೆ ನೇರವಾಗಿ ಸಹಾಯ ಮಾಡಿದರೆ, ಸಲ್ಫರ್ ಅಂಶವು ಸಸ್ಯಗಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಮತ್ತು ಬ್ಯಾಕ್ಟೀರಿಯಾ ಬೆಳವಣಿಗೆಯನ್ನು ತಡೆಹಿಡಿಯುತ್ತೆ. ಗೋಮೂತ್ರವು ಕೋಟ್ಯಾಂತರ ಉಪಯುಕ್ತ ಸೂಕ್ಷ್ಮಾಣುಜೀವಿಗಳನ್ನು ಒಳಗೊಂಡಿದೆ. ಇವು ಮಣ್ಣಿನಲ್ಲಿ ಸಾವಯವ ಅಂಶಗಳನ್ನು ವಿಭಜಿಸಿ ಬೆಳೆಗಳಿಗೆ ಸುಲಭವಾಗಿ ಲಭ್ಯವಾಗುವಂತೆ ಮಾಡುತ್ತವೆ. ಇದು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಲು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಕೃಷಿಯಲ್ಲಿ ಗೋಮೂತ್ರದ ಪ್ರಮುಖ ಪ್ರಯೋಜನಗಳು. ಗೋಮೂತ್ರವನ್ನು ಕೃಷಿಯಲ್ಲಿ ಬಳಸುವುದರಿಂದ ರೈತರಿಗೆ ಮತ್ತು ಪರಿಸರಕ್ಕೆ ಹಲವು ಉಪಯೋಗಗಳು ಇವೆ.
ಗೋಮೂತ್ರವು ಮಣ್ಣಿನಲ್ಲಿರುವ ಸೂಕ್ಷ್ಮಜೀವಿಗಳ ಸಂಖ್ಯೆಯನ್ನು ಹೆಚ್ಚಿಸುತ್ತದೆ. ಈ ಸೂಕ್ಷ್ಮಜೀವಿಗಳು ಮಣ್ಣನ್ನು ಸಡಿಲಗೊಳಿಸಿ ನೀರು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತವೆ ಮತ್ತು ಸಸ್ಯಗಳಿಗೆ ಪೋಷಕಾಂಶಗಳನ್ನು ಲಭ್ಯವಾಗುವಂತೆ ಮಾಡುತ್ತೆ. ಗೋಮೂತ್ರದ ತೀಕ್ಷ್ಣ ಗುಣವು ಅನೇಕ ಕೀಟಗಳು ಮತ್ತು ರೋಗಕಾರಕ ಶಿಲೀಂಧ್ರಗಳ ಮೇಲೆ ನಿಯಂತ್ರಣವನ್ನು ಸಾಧಿಸುತ್ತೆ. ಇದನ್ನು ಇತರ ನೈಸರ್ಗಿಕ ಪದಾರ್ಥಗಳೊಂದಿಗೆ ಮಿಶ್ರಣ ಮಾಡಿ ಉತ್ತಮ ಕೀಟ ನಿಯಂತ್ರಕವಾಗಿ ಬಳಸಬಹುದು. ಇದರಲ್ಲಿರುವ ಹಾರ್ಮೋನುಗಳು ಮತ್ತು ಲಭ್ಯವಿರುವ ಸಾರಜನಕವು ಬೆಳೆಗಳು ಹುಲಸಾಗಿ ಬೆಳೆಯಲು ಮತ್ತು ಹಸಿರು ಎಲೆಗಳನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ರಾಸಾಯನಿಕ ಗೊಬ್ಬರಗಳು ಮತ್ತು ಕೀಟ ಕೀಟನಾಶಕಗಳಿಗೆ ಹೋಲಿಸಿದರೆ ಗೋಮೂತ್ರವು ರೈತರಿಗೆ ಸುಲಭವಾಗಿ ಮತ್ತು ಉಚಿತವಾಗಿ ಲಭ್ಯವಾಗುತ್ತೆ. ಇದರಿಂದ ಕೃಷಿ ವೆಚ್ಚವು ಕೂಡ ಗಣನೀಯವಾಗಿ ಕಡಿಮೆ ಆಗುತ್ತೆ. ರಾಸಾಯನಿಕಗಳಿಂದ ನಾಶವಾಗುವ ಎರೆ ಎರೆಹುಳುಗಳು ಗೋಮೂತ್ರ ಬಳಸಿದ ಮಣ್ಣಿನಲ್ಲಿ ಹೆಚ್ಚಾಗಿ ಬೆಳೆಯುತ್ತವೆ. ಎರೆಹುಳುಗಳು ರೈತನ ಮಿತ್ರನಂತೆ ಕೆಲಸ ಮಾಡುತ್ತವೆ. ಗೋಮೂತ್ರವನ್ನು ಬಳಸುವ ವಿವಿಧ ವಿಧಾನಗಳು ಯಾವುವು ಅಂತಂದ್ರೆ, ಕೃಷಿಯಲ್ಲಿ ಗೋಮೂತ್ರವನ್ನು ನೇರವಾಗಿ ಅಥವಾ ಇತರ ಪದಾರ್ಥಗಳೊಂದಿಗೆ ಮಿಶ್ರಣ ಮಾಡಿ ಹಲವಾರು ವಿಧಾನಗಳಲ್ಲಿ ಬಳಸಲಾಗುತ್ತೆ. ಅವುಗಳಲ್ಲಿ ಪ್ರಮುಖವಾದವುಗಳು ಯಾವುವು ಅಂತಂದ್ರೆ, ಮೊದಲನೇದಾಗಿ ಬಂದ್ಬಿಟ್ಟು ಜೀವಾಮೃತ, ಎರಡನೇದಾಗಿ ಘನ ಜೀವಾಮೃತ, ಬೀಜಾಮೃತ ಮತ್ತು ಕೀಟ ಮತ್ತು ರೋಗ ನಿಯಂತ್ರಕ ದ್ರಾವಣಗಳು. ಇಷ್ಟು ರೀತಿಯಾದಂಥ ಗೋಮೂತ್ರವನ್ನು ಬಳಸುವ ವಿಧಾನಗಳು ನಮ್ಮ ಕೃಷಿಯಲ್ಲಿ ಈಗ ಬಳಕೆಯಲ್ಲಿದೆ. ಕೃಷಿಯಲ್ಲಿ ಗೋಮೂತ್ರದ ಬಳಕೆಯು ಕೇವಲ ಒಂದು ಪದ್ಧತಿಯಲ್ಲ, ಅದು ಒಂದು ಸುಸ್ಥಿರ ಜೀವನ ವಿಧಾನ. ಇದು ಭೂಮಿ ತಾಯಿಯ ಆರೋಗ್ಯ, ರೈತನ ಆರ್ಥಿಕತೆ ಮತ್ತು ಮನುಷ್ಯನ ಆರೋಗ್ಯ, ಹೀಗೆ ಎಲ್ಲದರ ಸಮತೋಲನವನ್ನು ಕಾಪಾಡುತ್ತೆ. ರಾಸಾಯನಿಕಗಳ ದಾಶ ದಾಸ್ಯದಿಂದ ಹೊರಬಂದು ಗೋಮೂತ್ರದಂತಹ ಪ್ರಕೃತಿಯ ವರವನ್ನು ವೈಜ್ಞಾನಿಕವಾಗಿ ಬಳಸುವುದರಿಂದ ನಾವು ಆರೋಗ್ಯಕರ ಸಮಾಜದ ನಿರ್ಮಾಣಕ್ಕೆ ಮತ್ತು ಸಮೃದ್ಧ ಕೃಷಿ ಪರಂಪರೆಯನ್ನು ಉಳಿಸಲು ಒಂದು ದೊಡ್ಡ ಹೆಜ್ಜೆಯನ್ನು ಇಡಬಹುದು. ಮುಂದಿನ ದಿನಗಳಲ್ಲಿ ಗೋಮೂತ್ರವು ಭಾರತೀಯ ಕೃಷಿ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನು ತರು ತರುತ್ತದೆ ಎಂಬುದರಲ್ಲಿ ಸಂದೇಹವೇ ಇಲ್ಲ. ರೈತ ಬಾಂಧವರೇ, ಇದು ಇಂದಿನ ವಿಡಿಯೋ ಆಗಿತ್ತು. ನಿಮಗೇನಾದರೂ ಈ ಮಾಹಿತಿ ಇಷ್ಟವಾದಲ್ಲಿ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಖಂಡಿತ ಮರೆಯಬೇಡಿ. ಎಲ್ಲರಿಗೂ ಧನ್ಯವಾದ.